ಎಲ್ಲರಿಗೂ ನಮಸ್ತೆ. ಬನ್ನಿ ಇವತ್ತಿನ ವಿಡಿಯೋ ನೋಡ್ಕೊಂಬರೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ಸೋಮವಾರದ ದಿನಚರಿ ಫುಲ್ ಹಾಕಿದ್ದೀನಿ. ಹಾಗೆ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ದಯವಿಟ್ಟು ಮರಿಬೇಡಿ. ನಾನಿವತ್ತು ನಾಲ್ಕು ಗಂಟೆಗೆ ಎದ್ದಿದ್ದೆ. ನಾಲ್ಕು ನಾಲ್ಕೂವರೆ ಆಗಿತ್ತು. ನಂದೆಲ್ಲ ಕೆಲಸ ಮುಗಿಸ್ಕೊಂಡು ಮನೆಯೆಲ್ಲ ಕಸ ಗುಡಿಸ್ಕೊಂಡು ಹೊರಗಡೆ ಎಲ್ಲ ನೀರು ಹಾಕಿ ಬರೋಷ್ಟ್ರೊಳಗಡೆ ಆಲ್ಮೋಸ್ಟ್ ಅಲ್ಲೂ ಐದು ಗಂಟೆನೇ ಆಗೋಗಿತ್ತು. ನಾನು ಸ್ನಾನ ಎಲ್ಲ ಮುಗಿಸ್ಕೊಂಡು ರೆಡಿಯಾಗಿ ಬಂದು ಈಗ ದೇವ್ರ ಪೂಜೆ ಮಾಡ್ತಿದ್ದೀನಿ. ಫಸ್ಟ್ಗೆ ದೇವ್ರ ಪೂಜೆ ಮುಗಿಸ್ಕೊಂಡ್ಬಿಡೋಣ ಅಂತ. ಸೋಮವಾರ ಆದ ಕಾರಣ ನಾವು ಕಂಪಲ್ಸರಿ ಇವತ್ತು ದೇವ್ರನ್ನೆಲ್ಲ ತೊಳೆದು ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋಕ್ಕೆ ಟ್ರೈ ಮಾಡ್ತೀವಿ. ನಮಗೆ ಇದು ವಾರದ ದಿನ ಆದ ಕಾರಣ ಸೋಮವಾರ ಅಂತೂ ಕಂಪಲ್ಸರಿ ಪೂಜೆ ಮುಗ್ಲೇ ಮುಗಿಲೇಬೇಕು. ಒಂದೊಂದು ಸರ್ತಿ ಮಕ್ಕಳನ್ನೆಲ್ಲ ಕಳಿಸಿ ಮಾಡ್ತೀನಿ, ಒಂದೊಂದ್ಸಲ ಬೇಗ ಎದ್ಬಿಟ್ರೆ ಈ ರೀತಿ ಮಕ್ಕಳೆಲ್ಲ ಎದ್ದೊಳಕ್ ಮುಂಚೆನೆ ವಾರನ ಮುಗಿಸ್ಕೊಂಡ್ಬಿಡ್ತೀನಿ. ನಾನೀಗ ದೇವ್ರ ಮನೆಯೆಲ್ಲ ನಿನ್ನೆ ಸಂಜೆನೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಇವಾಗ ಸ್ನಾನ ಎಲ್ಲ ಮುಗಿಸ್ಕೊಬಂದು ಹೊಸ್ಲನ್ನ ಕ್ಲೀನ್ ಮಾಡ್ಕೊಳ್ತಿದ್ದೀನಿ. ನಾನಿಲ್ಲಿ ಹೊಸ್ಲಿಗೆ ಅರಿಶಿಣ, ಮೊಸರು ಇಷ್ಟನ್ನ ಕಲಸ್ಕೊಂಡು ಹೊಸ್ಲಿಗೆಲ್ಲ ಹಚ್ಕೊಳ್ತೀನಿ. ಹಚ್ಕೊಂಡಾದ್ಮೇಲೆ ಹೊಸ್ಲಿಗೆಲ್ಲ ಅರಿಶಿನ ಕುಂಕುಮ ಇಟ್ಕೊಳ್ತೀನಿ. ನಾನಿಲ್ಲಿ ಸ್ವಲ್ಪ ಹೊಸ್ಲನ್ನ ತುಂಬಾನೇ ಚೆನ್ನಾಗಿ ಡಿಸೈನ್ ಮಾಡ್ತೀನಿ, ಯಾಕೆಂದ್ರೆ ನನಗೆ ಹೊಸ್ಲು ಪೂಜೆ ಮಾಡೋದಂದ್ರೆ ತುಂಬಾ ಇಷ್ಟ. ಒಂದೊಂದ್ ಸರ್ತಿ ಒಂದೊಂದ್ ಥರ ಡಿಸೈನ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಇವತ್ತು ಎಲ್ಲಾ ಕಡೆ ಬತ್ತುಗಳನ್ನ ಇಟ್ಕೊಂಡೆ. ಅದೇ ರೀತಿ ಅರಿಶಿನ ಹಚ್ಚಿರ್ತೀವಲ್ಲ, ಈ ರೀತಿ ಚೆನ್ನಾಗಿ ಹಚ್ಕೊಂಡ್ರೆ ನೀಟಾಗಿ ಮೇಲ್ಗಡೆ ಒಂದು ಡಿಸೈನ್ ಮಾಡ್ಕೋಬೋದು. ಈ ರೀತಿ ಮಾಡಿದ್ರೆ ಡಿಸೈನ್ ಆಗಿ ಕಾಣ್ತದೆ ನೋಡಿ. ಫುಲ್ ಡ್ರೈ ಆದ್ಮೇಲೆ ನೋಡಕ್ ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ. ಆದ್ರಿಂದ ಈ ರೀತಿ ಮಾಡ್ತೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂತ. ಇದ್ರ ಮೇಲೆ ಒಂದ್ ಚಿಕ್ಕದಾಗಿ ಒಂದು ರಂಗೋಲಿ ಹಾಕೊಳ್ತೀನಿ. ಹೊಸ್ಲ ಮೇಲೆ ರಂಗೋಲಿ ಹಿಟ್ಟಿಂದಾನೇ ಹಾಕೊಳ್ತಿದೀನಿ, ಅಕ್ಕಿ ಹಿಟ್ಟಿಂದ ಏನು ಹಾಕ್ತಿಲ್ಲ. ರಂಗೋಲಿ ಹಿಟ್ಟಿಲ್ಲ ಅಂದ್ರೆ ಅಕ್ಕಿ ಹಿಟ್ಟು ಯೂಸ್ ಮಾಡ್ತೀನಿ ಅಷ್ಟೇ. ಈ ರೀತಿ ಒಂದು ಚಿಕ್ಕ ರಂಗೋಲಿ ಇಟ್ಕೊಳ್ತೀನಿ. ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹೊಸ್ಲಿಗೆ ತುಂಬ ಚೆನ್ನಾಗಿ ಹಚ್ಬಿಟ್ಟು ಪೂಜೆ ಮಾಡ್ತೀನಿ ವಾರದ ದಿನ. ನನಗೆ ಈ ಟೈಮ್ ಅಂದರೆ ತುಂಬಾನೇ ಇಷ್ಟ ಹೊಸ್ಲನ್ನೆಲ್ಲ ಡೆಕೋರೇಟ್ ಮಾಡ್ಕೊಳ್ಳೋದು ಅಂದರೆ. ಅದೇ ರೀತಿ ಹೊರ್ಗಡೆನೂ ಮಾಡ್ತಾ ಇದ್ದೆ, ಆದರೆ ತುಂಬ ಆ ಪಾಲಿಶ್ ಎಲ್ಲ ಹೋಗ್ಬಿಡ್ತಾ ಇತ್ತು. ಆದ್ರಿಂದ ಪೇಂಟ್ ಮಾಡಿಬಿಟ್ಟಿದ್ದೀನಿ. ಅದನ್ನು ಕೂಡ ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಹಾಗೆ ಮುಂದೆ ಒಂದು ಚಿಕ್ಕದಾಗಿ ಈ ಥರದ ರಂಗೋಲಿ ಪ್ಲೇಟಿಂದ ರಂಗೋಲಿ ಹಾಕ್ಕೊಳ್ತೀನಿ. ಇದು ಓಮ್ ಅಂತ ಬರುತ್ತೆ. ಇದು ದೇವ್ರ ಮನೆ ಮುಂದೆ ಮಾತ್ರನೇ ಹಾಕ್ತೀನಿ.
ಚೆನ್ನಾಗಿ ಕಾಣುತ್ತೆ. ನನ್ನ ಹತ್ರ ಒಂದು ಸ್ವಲ್ಪ ಡಿಸೈನ್ ಡಿಸೈನ್ ಪ್ಲೇಟ್ಸ್ ಇದಾವೆ, ಅದರಲ್ಲಿ ಒಂದೊಂದು ಸರ್ತಿ ಒಂದೊಂದು ಥರ ಹಾಕೋಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಈ ರೀತಿ ಹೊಸ್ಲನ್ನ ಅಲಂಕಾರ ಮಾಡ್ಕೊಂಡೆ ಚೆನ್ನಾಗಿ ಕಾಣ್ತಿದೆ ಅಲ್ವಾ? ಈ ರೀತಿ ವಾರದ ದಿನ ಎಲ್ಲ ಮಾಡ್ಬಿಟ್ಟು ಬೆಳಗ್ ಬೆಳಗ್ಗೆನೆ ಪೂಜೆ ಮುಗಿಸಿದ್ರೆ ಅಂತೂ ಏನ್ ಸಮಾಧಾನ ಆಗುತ್ತೆ, ಒಂಥರ ಪಾಸಿಟಿವ್ ಎನರ್ಜಿ ಬರುತ್ತೆ. ಆದ್ರಿಂದ ಈ ರೀತಿ ಮಾಡಕ್ಕೆ ಟ್ರೈ ಮಾಡ್ತೀನಿ. ನೋಡಿ, ಈಗ ದೇವ್ರನ್ನೆಲ್ಲ ಅಲಂಕಾರ ಮಾಡ್ಕೊಂಡು ಆಲ್ಮೋಸ್ಟ್ ಅಲ್ಲಿ ದೀಪ ಎಲ್ಲ ಅಂಟಿಸಿದಾಯ್ತು. ಇನ್ನ ಕಾಯಿ ಹೊಡೆದು ಮಂಗಳಾರತಿ ಮಾಡ್ಬೇಕು. ಹೂವು ಅಮ್ಮ ಕಳ್ಸಿದ್ರು, ಅದನ್ನೆಲ್ಲ ಹಾಕಿದೀನಿ. ಚೆನ್ನಾಗಿ ಕಾಣ್ತಿದೆ ಅಲ್ಲ? ದೇವ್ರ ಮನೆಯಲ್ಲಿ ಹೂವು ಎಲ್ಲ ಚೆನ್ನಾಗಿ ಅಲಂಕಾರ ಮಾಡ್ಬಿಟ್ರೆ ಒಂಥರ ಏನೋ ಸೋಮವಾರ ಮಾಡಿದ್ವಿ ಅಂತ ಖುಷಿ ತುಂಬಾ ಚೆನ್ನಾಗಿರುತ್ತೆ. ಅವತ್ತಿನ ದಿನ ಎಲ್ಲ ಖುಷಿ ಖುಷಿಯಾಗಿರ್ಬೋದು. ಈಗ ಧೂಪದಲ್ಲಿ ಆರತಿ ಆರತಿ ಮಾಡ್ತಾ ಇದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಅಡ್ಗೆ ಮನೆಗೆ ಬಂದು ರೈಸ್ ಗಿಟ್ಟೆ. ಇವತ್ತೇನ್ ಬ್ರೇಕ್ಫಾಸ್ಟ್ ಮಾಡ್ಬೇಕಪ್ಪ ಅಂತಾನೆ ಸ್ವಲ್ಪ ಕನ್ಫ್ಯೂಸ್ ಆಗೋಯ್ತು. ಆದ್ರಿಂದ ಫಸ್ಟ್ ರೈಸ್ ಇಟ್ಬಿಟ್ಟಿದ್ದೀನಿ. ಆಮೇಲೆ ಏನ್ ಮಾಡ್ಬೇಕು ಅಂತ ಯೋಚನೆ ಮಾಡೋಣ ಅಂತ ನಾನಿಲ್ಲಿ ಮನೆಯಲ್ಲಿರುವಂತ ಐಟಮ್ಗಳನ್ನ ಯೂಸ್ ಮಾಡ್ಕೊಂಡು ಇವತ್ತು ಗೊತ್ತಿಲ್ಲದೆ ಒಂದು ರೆಸಿಪಿ ಮಾಡ್ಬಿಟ್ಟೆ. ಏನೇನೋ ಮಾಡಕ್ಕೋದೆ ಏನೇನೋ ಆಗೋಯ್ತು. ಏನ್ ಮಾಡ್ದೆ ಅಂತ ಹೇಳ್ತೀನಿ. ಒಂದ್ ಮಿಕ್ಸಿ ಜಾರ್ಗೆ ಒಂದ್ ಕಾಲ್ ಇಂಚಷ್ಟು ಶುಂಠಿ, ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿ, ಸ್ವಲ್ಪ ಒಂದ್ ಎರಡು ಸ್ಪೂನ್ ಅಷ್ಟು ಕಾಯಿ ತುರಿ ಹಾಕೊಂಡಿದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ. ನಮ್ಮ ಮನೆಯಲ್ಲಿ ಪಾಲಕ್ ಇತ್ತು, ಹಾಗೆ ಆಲೂಗಡ್ಡೆ ಇತ್ತು. ಎರಡರಿಂದ ಯೂಸ್ ಮಾಡ್ಕೊಂಡು ಏನ್ ಮಾಡ್ಬೋದಪ್ಪ ಅಂತ ನೋಡಿ ಚಪಾತಿಗೊಂದು ಸಬ್ಜಿ ತರ ಮಾಡಿದೆ. ಹಾಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡು ಇದನ್ನ ಮಿಕ್ಸಿ ಮಾಡಿ ಸೈಡ್ಗೆ ಇಟ್ಕೊಳ್ತೀನಿ. ಈಗ ಒಂದು ಪ್ಯಾನ್ಗೆ ಒಂದ್ ಎರಡರಿಂದ ಮೂರು ಸ್ಪೂನ್ ಅಷ್ಟು ಆಯಿಲ್ ಹಾಕ್ತೀನಿ. ಸ್ವಲ್ಪ ಆಯಿಲ್ ಜಾಸ್ತಿ ನಡೆಯುತ್ತೆ, ಕಡಿಮೆ ಹಾಕಿದ್ರೆ ಸ್ವಲ್ಪ ಡ್ರೈ ಆಗ್ಬಿಡುತ್ತೆ. ಅದರಿಂದ ಒಂದ್ ಎರಡರಿಂದ ಮೂರು ಸ್ಪೂನ್ ಅಷ್ಟು ಎಣ್ಣೆನ ಹಾಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಬಿಸಿ ಆದ್ಮೇಲೆನೆ ಇದಕ್ಕೆ ಜೀರಿಗೆ ಹಾಕೊಳ್ತೀನಿ. ನೋಡಿ, ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕಿದ್ದೀನಿ. ನಾನು ಸ್ವಲ್ಪ ಎಣ್ಣೆ ಕಡಿಮೆನೇ ಯೂಸ್ ಮಾಡೋದು, ಆದ್ರೂ ಇವತ್ತು ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ದೀನಿ. ಚೆನ್ನಾಗಿರುತ್ತೆ ಎಣ್ಣೆ ಜಾಸ್ತಿ ಹಾಕಿದ್ರೆ. ಜೀರಿಗೆ ಹಾಕೊಂಡು ಜೀರಿಗೆ ಎಲ್ಲ ಫ್ರೈ ಆದ್ಮೇಲೆ ಇದಕ್ಕೆ ದೊಡ್ಡದೊಂದು ಈರುಳ್ಳಿನ ಕಟ್ ಮಾಡಿ ಹಾಕೊಳ್ತಿದ್ದೀನಿ. ಏನೋ ಮಾಡೋಕ್ಕೋದೆ ಏನೋ ಆಯ್ತು, ಆದರೆ ತುಂಬ ಟೇಸ್ಟಿಯಾಗಿ ಬಂದಿತ್ತು. ಆದ್ರಿಂದ ಈ ರೆಸಿಪಿನೂ ಒಂದು ಆ್ಯಡ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಎಲ್ಲ ಒಂದೊಂದ್ಸತಿ ಏನೋ ಮಾಡಕ್ ಹೋಗ್ತೀವಿ, ಏನೋ ಆಗುತ್ತೆ. ಹಾಗೆ ಮನೆಯಲ್ಲಿ ಕ್ಯಾಪ್ಸಿಕಮ್ ಇತ್ತು, ಅದನ್ನ ಕೂಡ ಎರಡು ಹಾಕಿದೀನಿ. ಒಂದು ಯೆಲ್ಲೋ ಕಲರ್ ಆಗಿತ್ತು, ಗ್ರೀನ್ ಕಲರ್ ಕ್ಯಾಪ್ಸಿಕಮ್ಮೆ, ಅದನ್ನು ಹಾಕಿದೀನಿ. ಹಾಗೆ ಸ್ವಲ್ಪ ಕ್ಯಾಬೇಜ್ ಇತ್ತು, ಅದನ್ನು ಕೂಡ ಹಾಕೊಂಡಿದ್ದೀನಿ. ಮನೆಯಲ್ಲಿ ಏನೇನು ಉಳಿದಿತ್ತೋ ಎಲ್ಲ ಹಾಕೊಂಡು ಮಾಡ್ತಿದ್ದೀನಿ ಈ ಸಬ್ಜಿನ. ಆದರೆ ಟೇಸ್ಟ್ ತುಂಬಾ ಚೆನ್ನಾಗಿ ಬಂದಿತ್ತು. ಹಾಗೆ ಇವಾಗ ರುಬ್ಕೊಂಡಿರೋಂಥ ಈ ಪೇಸ್ಟ್ನು ಕೂಡ ಹಾಕೊಳ್ತೀನಿ. ಇದನ್ನೆಲ್ಲ ಹಾಕಿ ಒಂದೆರ ಒಂದೊಂದು ನಿಮಿಷನೇ ಫ್ರೈ ಮಾಡ್ಕೊಂಡಿರೋದು ನಾನು. ತುಂಬಾ ಹೊತ್ತೇನು ಫ್ರೈ ಮಾಡೋದು ಬೇಡ, ಫುಲ್ ಎಲ್ಲ ಕಲರ್ ಚೇಂಜ್ ಆಗಬೇಕು ಅನ್ನೋದೇನಿಲ್ಲ. ಹಾಗೆ ಈ ಮಸಾಲ ಕೂಡ ಎಲ್ಲ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಂಡು ಒಂದ್ ನಿಮಿಷ ಫ್ರೈ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಒಂದು ಕಟ್ಟಷ್ಟು ಪಾಲಕ್ನ ಸಣ್ಣಗೆ ಕಟ್ ಮಾಡ್ಕೊಂಡು ಹಾಕೊಂಡಿದ್ದೀನಿ. ಚೆನ್ನಾಗಿ ತೊಳ್ಕೊಂಡು ಹಾಕೊಳ್ಳಿ. ನಾನು ತೊಳೆದ್ಬಿಟ್ಟು ಸಣ್ಣ ಕಟ್ ಮಾಡಿ ಹಾಕೊಂಡಿದ್ದೀನಿ.
ಈಗ ಪಾಲಕ್ಕು ಕೂಡ ಒಂದ್ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ ಫ್ರೈ ಆಗ್ಬೇಕು. ಆದ್ರಿಂದ ಲಿಡ್ ಕ್ಲೋಸ್ ಮಾಡಿ ಫ್ರೈ ಮಾಡೋಕ್ಕೆ ಸೈಡ್ಗೆ ಇಡ್ತೀನಿ. ಈ ಟೈಮಲ್ಲಿ ನಾನು ಉಳಿದಂಥ ಕೆಲಸಗಳು ಅಂದ್ರೆ ಮಕ್ಕಳು ಬಾಕ್ಸ್ಗೆ ಏನೇನ್ ಬೇಕು ಅಂತೆಲ್ಲ ರೆಡಿ ಮಾಡಿ ಇಟ್ಕೊಳ್ತೀನಿ. ಯಾಕೆಂದ್ರೆ ಇವತ್ತು ಟೈಮ್ ಆಗೋಗಿದೆಯಲ್ಲ, ಆದ್ರಿಂದ ಸಿಕ್ಕಂತ ಟೈಮ್ಗಳಲ್ಲಿ ಈ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತೀನಿ. ಯಾಕೆಂದ್ರೆ ನಾನು ಅಡುಗೆ ಮನೆಗೆ ಬರೋಷ್ಟ್ರೊಳಗಡೆ ಆಲ್ಮೋಸ್ಟ್ ಅಲ್ಲಿ ಆರೂವರೆ ಆರು ಮುಕ್ಕಾಲೇ ಆಗೋಗ್ಬಿಟ್ಟಿತ್ತು. ಆದ್ರಿಂದ ಸಿಕ್ಕ ಟೈಮ್ನ ಎಲ್ಲ ಟೈಮ್ನು ಕೂಡ ಯುಟಿಲೈಸ್ ಮಾಡ್ಕೊಳ್ತಿದ್ದೀನಿ. ಏಕೆಂದ್ರೆ ಮಕ್ಕಳ ಬಾಕ್ಸ್ಗೆ ಲೇಟ್ ಆಗ್ಬಿಡುತ್ತೆ. ಆದ್ರಿಂದ ಸಿಕ್ಕಿರೋ ಟೈಮಲ್ಲಿ ಈ ರೀತಿ ಸೌತೆಕಾಯಿ ಆಗ್ಲಿ ಸ್ನ್ಯಾಕ್ಸ್ಗೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಳ್ತಿದ್ದೀನಿ. ಹಾಗೆ ಆಲೂಗಡ್ಡೆನೂ ಕೂಡ ಒಂದ್ ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಇಲ್ಲಿ ನಾಲ್ಕರಿಂದ ಐದು ಆಲೂಗಡ್ಡೆ ತಗೊಂಡಿದ್ದೀನಿ. ಇದನ್ನು ಕೂಡ ಈಗ ಸಣ್ಣ ಕಟ್ ಮಾಡಿ ಸೈಡ್ಗೆ ಇಟ್ಕೊಳ್ತೀನಿ. ಸ್ವಲ್ಪ ಬಿಸಿ ಇದೆ, ಯಾಕೆಂದ್ರೆ ಟೈಮ್ ಆಗೋದ್ರಿಂದ ಬಿಸಿ ಬಿಸಿನೇ ಕಟ್ ಮಾಡ್ತಿದ್ದೀನಿ. ಸ್ವಲ್ಪ ತಣ್ಣಗಾದ್ಮೇಲೆ ಕಟ್ ಮಾಡಿದ್ರೆ ಚೆನ್ನಾಗಿ ಶೇಪ್ ಬರುತ್ತೆ. ಬಿಸಿ ಬಿಸಿ ಕಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಪುಡಿ ಆಗ್ತಾ ಇದೆ ಅಷ್ಟೇ. ಈಗ ನೋಡಿ ಪಾಲಕ್ಕೆಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮಲ್ಲಿ ಕಟ್ ಮಾಡಿರುವಂತ ಆಲೂಗಡ್ಡೆನೆಲ್ಲ ಇದಕ್ಕೆ ಹಾಕೊಳ್ತೀನಿ. ಆಲೂಗಡ್ಡೆ ಎಲ್ಲ ಹಾಕಿ ಒಂದ್ ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡಬೇಕು. ಯಾಕೆಂದ್ರೆ ಎಲ್ಲಾನು ಸ್ವಲ್ಪ ಚೆನ್ನಾಗಿ ಮಿಕ್ಸ್ ಆಗಬೇಕು. ಎಣ್ಣೆಯಲ್ಲಿ ಚೆನ್ನಾಗಿ ಸ್ವಲ್ಪ ಒಂದ್ ನಿಮಿಷ ಫ್ರೈ ಆದ್ರೆ ಈ ಸಬ್ಜಿ ತುಂಬಾ ಚೆನ್ನಾಗಿರುತ್ತೆ. ಅದರಿಂದ ಒಂದ್ ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಆಲೂಗಡ್ಡೆ ತುಂಬಾ ಬೇಯಿಸ್ಕೋಬಾರ್ದು, ಒಂದ್ ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ಫುಲ್ ಓಲ್ ಓಲ್ ಆಲ ಆಲೂಗಡ್ಡೆ ಫುಲ್ ಹಾಕ್ಬಿಟ್ಟು ಬೇಯಿಸ್ಕೋಬೇಕು. ಕಟ್ ಮಾಡಿ ಹಾಕಿದ್ರೆ ತುಂಬಾ ಸ್ಮ್ಯಾಶ್ ಆಗ್ಬಿಡುತ್ತೆ. ಆದ್ರಿಂದ ಫುಲ್ ಆಲೂಗಡ್ಡೆನೆ ಹಾಕ್ಬಿಟ್ಟು ಒಂದ್ ವಿಸಿಲ್, ಇಲ್ಲ ಅಂದ್ರೆ ವಿಸಿಲ್ ಕೂಗ್ಸಿಲ್ಲ ಅಂದ್ರೂ ಪರವಾಗಿಲ್ಲ, ಆ ಅದೇ ರೀತಿ ತೆಕ್ಕೊಂಡ್ಬಿಡ್ಬೋದು. ಯಾಕೆಂದ್ರೆ ಇಲ್ಲೂ ಫ್ರೈ ಆಗುತ್ತೆ. ಹಾಗೆ ಇಲ್ಲಾನು ಒಂದ್ ಕಾಲ್ ಸ್ಪೂನ್ ಅಷ್ಟು ಧನಿಯಾ ಪೌಡರ್, ಒಂದ್ ಕಾಲ್ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕೊಂಡಿದ್ದೀನಿ. ಇಷ್ಟೇ ಇದಕ್ಕೆ ನಾನು ಮಸಾಲ ಹಾಕಿರೋದು. ಟೇಸ್ಟ್ ಮಾತ್ರ ತುಂಬಾನೇ ಚೆನ್ನಾಗಿತ್ತು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಇನ್ನೊಂದೆರಡು ನಿಮಿಷ ಫ್ರೈ ಮಾಡ್ಕೊಂಡು ಸೈಡ್ಗೆ ಇಟ್ಕೊಂಡ್ರೆ ಆಯ್ತು. ಅಷ್ಟ್ರೊಳಗಡೆ ರೈಸು ಕೂಡ ಆಗಿತ್ತು. ಇದನ್ನ ನಾನು ಒಂದು ಬಾಣ್ಲಿಗೆ ತೆಗೆದಿಟ್ಟಿದ್ದೆ, ತಣ್ಣಗಾಗಿದೆ. ಇದಕ್ಕೆ ಬರೀ ಖಾರ ಮಾಡಿದ್ದೆ ನೆನ್ನೆ, ಅದನ್ನ ಮಿಕ್ಸ್ ಮಾಡ್ತಾ ಇದ್ದೀನಿ. ಅದರ ರೆಸಿಪಿನೂ ಕೂಡ ನೆಕ್ಸ್ಟ್ ಯಾವ್ದಾದ್ರು ವಿಡಿಯೋದಲ್ಲಿ ಹಾಕ್ತೀನಿ. ಈ ಬರೀ ಖಾರ ಅಂತೂ ನನ್ನ ಮಕ್ಳಿಗೆ ತುಂಬಾನೇ ಇಷ್ಟ. ಆಲ್ಮೋಸ್ಟ್ ಅಲ್ಲಿ ಪುಳಿಯೋಗರೆ ತರನೇ ಇರುತ್ತೆ, ಆದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಇದನ್ನ ಬಿಸಿ ಬಿಸಿ ಅನ್ನಕ್ಕೆ ಮಿಕ್ಸ್ ಮಾಡಿ ಒಂದ್ ಸ್ಪೂನ್ ದೊಡ್ಡದೊಂದು ಸ್ಪೂನ್ ತುಪ್ಪ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಲಂಚ್ಗೆ ಈ ರೈಸ್ ಹಾಕ್ತೀನಿ. ಹಾಗೆ ಸ್ನ್ಯಾಕ್ಸ್ಗೂ ಬ್ರೇಕ್ಫಾಸ್ಟ್ಗೂ ಕೂಡ ಚಪಾತಿ ಮತ್ತೆ ಸಬ್ಜಿ ಹಾಕ್ತೀನಿ. ಈ ರೀತಿ ಮಾಡಿದ್ರೆ ಮಕ್ಳು ಇಷ್ಟಪಟ್ಟು ತಿಂತಾರೆ, ಆದ್ರಿಂದ ಈಸಿ ಆಗುತ್ತೆ ಅಂತ ಇವತ್ತು ಈ ರೀತಿ ಮಾಡಿದೆ. ಈಗ ಅನ್ನಕ್ಕೆ ಎಲ್ಲಾನು ಮಿಕ್ಸ್ ಮಾಡಿಬಿಟ್ಟು ಇದನ್ನೆಲ್ಲ ಬಾಕ್ಸ್ಗೆ ಹಾಕಿ ಇಟ್ಕೊಳ್ತೀನಿ. ಅಷ್ಟೊಳಗಡೆ ಸಬ್ಜಿನೂ ಆಯ್ತು. ಈಗ ಚಪಾತಿನೂ ಕೂಡ ಮಾಡ್ಕೋಬೇಕು.
ಚಪಾತಿ ಹಿಟ್ಟು ಕಲಸಿಟ್ಟಿದ್ದೆ ಫಸ್ಟೇನೆ, ಅದನ್ನ ಈಗ ಚಪಾತಿ ಮಾಡ್ಕೊಳ್ತಿದ್ದೀನಿ. ಚಪಾತಿ ಹಿಟ್ಟಿಗೆ ಏನಿಲ್ಲ, ಉಪ್ಪು ನೀರು ಮಾತ್ರನೇ ಹಾಕಿ ಕಲಸ್ಬಿಟ್ಟು ಒನ್ ಅವರ್ ಮುಂಚೆ, ಅಂದ್ರೆ ನಾನು ಪೂಜೆ ಮುಗಿಸಿದ ತಕ್ಷಣ ಬಂದ್ಬಿಟ್ಟು ಕಲಸಿಟ್ಟಿದ್ದೆ, ಅದನ್ನ ಇವಾಗ ಮಾಡ್ಕೊಳ್ತಿದ್ದೀನಿ. ಒನ್ ಅವರ್ ಗ್ಯಾಪ್ ಕೊಟ್ರೆ ಸಾಕು. ಆಕ್ಚುಲಿ ನಾನು ಕಲಸಿಟ್ಟಿರಲಿಲ್ಲ, ಹಸ್ಬೆಂಡ್ ಕಲಸಿಟ್ಟಿದ್ರು, ಆದ್ರಿಂದ ನಾನು ಕಲಸ ತೋರಿಸಿಲ್ಲ ಅಷ್ಟೇ. ಉಪ್ಪು ಮತ್ತೆ ನೀರು ಅಷ್ಟೇನೆ ಕಲಸ್ಬಿಟ್ಟು ಇಟ್ಕೊಂಡಿದ್ದೆ. ಈಗ ಇದನ್ನ ಎಣ್ಣೆ ಸವರ್ಬಿಟ್ಟು ಫೋಲ್ಡ್ ಮಾಡ್ಬಿಟ್ಟು ಈ ರೀತಿ ಇಡ್ತೀನಿ ಎಲ್ಲಾನು. ಈಗ ಒಂದ್ ಸರ್ತಿ ಎಲ್ಲಾನು ಕೂಡ ಒಸ್ಕೊಳ್ತೀನಿ. ಒಸ್ಕೊಂಡು ಒಂದ್ ಸರ್ತಿ ಇಟ್ಕೊಂಡ್ಬಿಟ್ಟು ಮಕ್ಕಳಿಗೆ ಬಿಸಿ ಬಿಸಿ ತಿನ್ಲಿಕ್ಕೆ ಕೊಡ್ತೀನಿ. ಅದೇ ರೀತಿ ಬಾಕ್ಸ್ಗೆ ಹಾಕಂಗಿದ್ರೆ ಅದನ್ನೆಲ್ಲ ಬಾಕ್ಸ್ಗೂ ಹಾಕೊಳ್ತೀನಿ. ಎಲ್ಲ ಒಂದೇ ಸರ್ತಿ ಮಾಡಿಟ್ಕೊಳ್ತೀನಿ. ನಮಗೂ ಆಲ್ರೆಡಿ ಟೈಮ್ ಆಗ್ಬಿಡುತ್ತಲ್ಲ, ಹಂಗ ನಮಗೂ ಇನ್ನೊಂದ್ ಎರಡೆರಡು ಚಪಾತಿನಲ್ವಾ, ಈ ಟೈಮಲ್ಲೇ ಒಸ್ತಿಟ್ಕೊಂಡ್ಬಿಡ್ತೀನಿ. ನೋಡಿ, ಎಲ್ಲಾನು ಒಸ್ತಿಟ್ಕೊಂಡಾಯ್ತು. ಹೆಂಚು ಕೂಡ ಕಾದಿದೆ ಅಲ್ಲಿ. ಈಗ ಚಪಾತಿಗಳನ್ನ ಹಾಕೊಳ್ತೀನಿ. ಹೆಂಚ್ ಮೇಲೆ ಚಪಾತಿ ಹಾಕಿ ಎರಡು ಕಡೆ ಒಂದು ಸ್ಪೂನ್ ಎಣ್ಣೆ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಅಷ್ಟರೊಳಗೆ ಮಕ್ಕಳು ಕೂಡ ಎಲ್ಲ ರೆಡಿಯಾಗಿ ಕೆಳಗಡೆ ಬಂದಾಯ್ತು. ಅವ್ರಿಗೆ ಈಗ ಬ್ರೇಕ್ಫಾಸ್ಟ್ ಕೊಡಬೇಕು. ಬಿಸಿ ಬಿಸಿ ಚಪಾತಿ ಜೊತೆ ಸಬ್ಜಿ ಕೊಟ್ರೆ ಮಕ್ಳು ಇಷ್ಟಪಟ್ಟು ತಿಂತಾರೆ. ನೋಡಿ, ಇಲ್ಲಿ ಚಪಾತಿನೂ ಕೂಡ ರೆಡಿ ಆಯ್ತು ಆಲ್ಮೋಸ್ಟ್ ಅಲ್ಲೂ. ಎರಡು ಕಡೆ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಮಕ್ಕಳಿಗೆ ಬ್ರೇಕ್ಫಾಸ್ಟ್ ಕೊಡ್ತೀನಿ. ಚಪಾತಿ ನೋಡಿ ಎಷ್ಟು ಸಾಫ್ಟಾಗಿ ಬರುತ್ತೆ, ಎಷ್ಟು ಉಬ್ಬಿ ಬರುತ್ತೆ ಅಂತ. ಈ ರೀತಿ ಫೋಲ್ಡ್ ಮಾಡೇ ಕೊಡಬೇಕು. ನನಗೆ ಮನೆಯಲ್ಲಿ ಪ್ಲೈನ್ ಕೊಟ್ಟರೆ ಇಷ್ಟ ಆಗೋದಿಲ್ಲ, ಅಂದ್ರೆ ಒಂದೇ ಸರ್ತಿ ಹೊಸ್ತು ಕೊಟ್ಟರೆ ಇಷ್ಟ ಆಗಲ್ಲ ಮಕ್ಕಳಿಗೆ. ಈ ತರ ಚಪಾತಿ ಲೇಯರ್ ಲೇಯರ್ ಬರಬೇಕು, ಅವಾಗೆ ಮಕ್ಕಳು ಇಷ್ಟಪಟ್ಟು ತಿನ್ನೋದು. ನಾವೇನಾದ್ರು ಡೈರೆಕ್ಟಾಗಿ ಉಂಡೆ ಮಾಡಿ ಹೊಸ್ ಕೊಟ್ರೆ ಅವ್ರಿಗೆ ಇಷ್ಟ ಆಗಲ್ಲ. ಹಾಗೆ ಮಧ್ಯಾಹ್ನ ಏನಾದ್ರು ಅಕಸ್ಮಾತ್ ಮಕ್ಕಳು ತಿನ್ನಂಗಿದ್ರೆ ಈ ರೀತಿ ಲೇಯರ್ ಮಾಡುವ ಹೊಸ್ ಕೊಟ್ರೇನೆ ಒಳ್ಳೇದು. ಮಧ್ಯಾಹ್ನದಷ್ಟೊತ್ತಿಗೆ ಇಲ್ಲ ಅಂದ್ರೆ ಗಟ್ಟಿಗೆ ಹೋಗ್ಬಿಡುತ್ತೆ ಪ್ಲೈನ್ ಹೊಸ್ಕೊಟ್ರೆ. ಈ ರೀತಿ ಲೇಯರ್ ಮಾಡಿ ಹೊಸ್ಕೊಟ್ರೆ ಮೆತ್ತಗೆ ಇರುತ್ತೆ ಆಲ್ಮೋಸ್ಟ್ ಅಲ್ಲಿ ಮಧ್ಯಾಹ್ನ ತಿಂದ್ರು ಮತ್ತೆ ಸಂಜೆ ತಿಂದ್ರು ಕೂಡ ಇದೇ ರೀತಿ ಸಾಫ್ಟ್ ಆಗಿ ಬರುತ್ತೆ. ನೋಡಿ ಎಷ್ಟು ನೀಟಾಗಿ ಉಬ್ಬಿ ಬರುತ್ತೆ ಅಂತ. ಇದಕ್ಕೇನು ಕಲ್ಸ್ಕೊಳ್ಳೋದೇ ಬೇಕಿಲ್ಲ, ಬರೀ ನೀರು ಉಪ್ಪು ಮಾತ್ರನೇ ಹಾಕೊಂಡು ಕಲ್ಸ್ಕೊಂಡಿದೀನಿ. ಒನ್ ಅವರ್ ಮಾತ್ರ ನೆನೆಯಕ್ಕಿಟ್ಟಿದ್ದೆ ಅಷ್ಟೇ. ಈಗ ಮಗ ಮಗಳಿಗೆ ಬ್ರೇಕ್ಫಾಸ್ಟ್ ಹಾಕ್ಕೊಡ್ತಿದ್ದೀನಿ. ಬ್ರೇಕ್ಫಾಸ್ಟ್ ಒಂದು ಚಪಾತಿ ತಿಂದ್ಬಿಟ್ಟು ಹೋಗ್ತಾರೆ. ಮತ್ತೆ ನಾನು ಸ್ನ್ಯಾಕ್ಸ್ಗೆ ಎಲ್ಲ ಬಾಕ್ಸ್ಗೆ ಹಾಕಿರ್ತೀನಲ್ಲ, ಅವಾಗ ಬೇಕಾದ್ರೆ ಒಂದು ಚಪಾತಿ ತಿಂದ್ಕೊಳ್ತಾರೆ. ಆದ್ರಿಂದ ಬೆಳಗ್ಗೆ ಬೆಳಗ್ಗೆ ಏನು ಅಷ್ಟೊಂದು ಬಲವಂತ ಏನು ಮಾಡಲ್ಲ. ನೋಡಿ, ಚಪಾತಿ ಎಲ್ಲ ಮಾಡಿದಾದ್ಮೇಲೆ ಈಗ ಮಕ್ಕಳ ಬಾಕ್ಸ್ಗೆಲ್ಲ ಹಾಕಿದ್ದೀನಿ. ನೋಡಿ, ಚಪಾತಿ, ಸಬ್ಜಿ, ಅದೇ ರೀತಿ ಒಂದು ಚಿಕ್ಕ ಬಾಕ್ಸ್ಗೆ ರೈಸು ಕೂಡ ಹಾಕಿದ್ದೀನಿ. ಸ್ವಲ್ಪ ಕುಕುಂಬರ್ ಕಟ್ ಮಾಡಿದ್ನಲ್ಲ ಅದನ್ನೇ ಹಾಕಿದ್ದೀನಿ. ಇನ್ನೇನು ಸ್ನ್ಯಾಕ್ಸ್ ಹಾಕಿಲ್ಲ ಇವತ್ತು.
ಇದು ಪಾವನಿ ಬಾಕ್ಸು, ಹಾಗೆ ಇನ್ನೊಂದು ಅದಿತಿ ಬಾಕ್ಸು. ನೇಸರ ಬಂದು ಒಂಬತ್ತು ಗಂಟೆಗೆ ಹೋಗ್ತಾಳೆ, ಅವಳಿಗೆ ಆಮೇಲೆ ಹಾಕ್ಬಿಟ್ಟು ಕೊಡ್ತೀನಿ. ಇನ್ನು ನೇಸರ ಊರಿಂದ ಬಂದಿಲ್ಲ, ಆದ್ದರಿಂದ ಇವರಿಬ್ಬರಿಗೆ ಬಾಕ್ಸ್ ಹಾಕಿ ರೆಡಿ ಮಾಡ್ಕೊಡ್ತೀನಿ. ಅವಳು ಬಂದಾದ್ಮೇಲೆ ಅವಳು ತಿನ್ನಿಸ್ಬಿಟ್ಟು ಕಳಿಸ್ಬೇಕು. ನೋಡಿ ಬಾಕ್ಸ್ಗಳೆಲ್ಲ ರೆಡಿ ಆಯ್ತು. ಈಗ ಅದಿತಿ ಸ್ಕೂಲ್ಗೆ ಹೊರಟ್ಲು. ಇಲ್ಲೊಂದು ಸರ್ಪ್ರೈಸ್ ಆಗಿತ್ತು ನನಗೆ. ಬರೀ ನೇಸರ ಮಾತ್ರ ತಮ್ಮ ಯಾವಾಗೂ ಕರ್ಕೊಂಬರ್ತಾನೆ, ಇವತ್ತಿದ್ದಕ್ಕಿದ್ದಂಗೆ ನಮ್ಮ ಅಣ್ಣನೂ ಕರ್ಕೊಬಂದ್ರು. ನೆನ್ನೆ ಬರ್ಬೇಕಿತ್ತು ಅಪ್ಪ, ಆದ್ರೆ ಬರಕ್ಕಾಗಿಲ್ಲ, ಆದ್ರಿಂದ ಇವತ್ ಬಂದ್ರು. ನಮ್ಮ ಅಣ್ಣ ಬಂದ ಕಾರಣ ಏನು ಅಂದ್ರೆ ಪಾವನಿಗೆ ಹುಷಾರಿರ್ಲಿಲ್ವಲ್ಲ, ಹೋದ್ವಾರ ಎಲ್ಲ ನೋಡಕ್ ಬರಕ್ ಆಗ್ಲಿಲ್ಲ, ಆದ್ರಿಂದ ಇವತ್ತು ಸ್ವಲ್ಪ ಫ್ರೀ ಮಾಡ್ಕೊಂಡು ಬಂದ್ರು. ಬಂದ ತಕ್ಷಣ ಪಾವನಿನೂ ಸ್ಕೂಲ್ಗೆ ಹೊರಟ್ಲು. ಆಮೇಲೆ ಅದ್ ವಿಡಿಯೋ ಮಾಡ್ಲಿಲ್ಲ ನಾನು. ಈಗ ಅಣ್ಣಂಗೂ ಕೂಡ ಬ್ರೇಕ್ಫಾಸ್ಟ್ ಎಲ್ಲ ಕೊಟ್ಟು ನೋಡಿ ಅಡಿಗೆ ಮನೆ ಹೇಗಾಗಿದೆ ಅಂತ. ಈಗ ಅಡಿಗೆ ಮನೆಗೆಲ್ಲ ಕ್ಲೀನ್ ಮಾಡ್ಬೇಕು. ನಾನು ಕೂಡ ಬ್ರೇಕ್ಫಾಸ್ಟ್ ಮಾಡಿದೆ ಬೆಳಗ್ಗೆ, ಯಾಕೆಂದ್ರೆ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದಿದ್ನಲ್ಲ, ಆದ ಕಾರಣ ಸ್ವಲ್ಪ ಬೇಗನೆ ತಿಂದ್ಬಿಟ್ಟೆ ನಾನು. ಅದು ಚಪಾತಿ ಆದ ಕಾರಣ ಸ್ವಲ್ಪ ಬೇಗನೆ ತಿನ್ಬೇಕು, ಇಲ್ಲ ತಣ್ಣಗಾದ್ಮೇಲೆ ತಿನ್ನಕ್ಕಾಗಲ್ಲ. ನೋಡಿ ಡೈನಿಂಗ್ ಟೇಬಲ್ ಎಲ್ಲ ಎಷ್ಟು ಗಲೀಜಾಗಿದೆ ಅಂತ. ಪಾತ್ರೆ ನೋಡಿ, ಡೈಲಿ ಬೆಳಗ್ಗೆ ಬಂದ ತಕ್ಷಣ ಪಾತ್ರೆ ಎತ್ತಿಡ್ತೀನಿ. ಇವತ್ತು ಸೋಮವಾರ ಆದ ಕಾರಣ ಅವೆಲ್ಲ ಮಾಡೋಕ್ಕಾಗಿಲ್ಲ, ಇವೆಲ್ಲ ಇವಾಗ ಮಾಡ್ಕೋಬೇಕು. ನಿನ್ನೆ ಪಾತ್ರೆ ಎಲ್ಲ ಎತ್ತಿಟ್ಟು ಇವತ್ತಿನ ಪಾತ್ರೆ ಎಲ್ಲ ತೊಳಿಬೇಕು. ಇದನ್ನೆಲ್ಲ ಮಾಡ್ಕೊಳ್ಳೋಷ್ಟೊತ್ತಿಗೆ ಆಲ್ಮೋಸ್ಟ್ ಅಲ್ಲಿ ಹನ್ನೆರಡು ಗಂಟೆನೇ ಆಗೋಗಿತ್ತು ಇವತ್ತು ನಂದು. ನೋಡಿ ಅಣ್ಣ ಬರ್ಬೇಕಾದ್ರೆ ಊರಿಂದ ಪಪಾಯ ತಗೊಂಬಂದಿದ್ರು. ಪಾವನಿಗೆ ಹುಷಾರಿಲ್ಲವಲ್ಲ, ಡೆಂಗ್ಯೂ ಅಂತ ಹೇಳ್ತಿದ್ನಲ್ಲ, ಪಪಾಯ ಎಲ್ಲ ಚೆನ್ನಾಗಿ ತಿನ್ಬೇಕು ಅಂತ. ನೋಡಿ ಎಷ್ಟು ಹಣ್ಣು ಎತ್ಕೊಂಡ್ಬಂದಿದ್ದಾರೆ ಅಂತ. ದೊಡ್ಡಮ್ಮ ಅವರು ಹೊಲದಲ್ಲಿ ಹಾಕಿದಾರಂತೆ, ಅಲ್ಲಿಂದ ತಗೊಬಂದಿದ್ದಾರೆ. ಈಗ ಸ್ಟವ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಿದೀನಿ. ಇನ್ನೂ ಅಪ್ಪ ಸೊಪ್ಪು ಆಮೇಲೆ ಹೂವು ಏನೇನೋ ತಗೊಬಂದಿದ್ರು, ಅವನ್ನೆಲ್ಲ ತೋರಿಸಿಲ್ಲ ನಾನಿಲ್ಲಿ. ಪಪಾಯ ಒಂದು ತೋರಿಸಿದೀನಿ ಅಷ್ಟೇ. ಚಪಾತಿ ಆದ ಕಾರಣ ಏನು ಸ್ಟವ್ ಫುಲ್ ಗಲೀಜಾಗಿಲ್ಲ, ಆದ್ರಿಂದ ಸ್ವಲ್ಪನೇ ಸೋಪ್ ಹಾಕ್ಬಿಟ್ಟು ಕ್ಲೀನ್ ಮಾಡಿ ಇಟ್ಕೊಳ್ತಿದೀನಿ. ಯಾಕೆಂದ್ರೆ ಮಧ್ಯ ಮಧ್ಯಾಹ್ನ ಬಂದು ಅಡುಗೆ ಮಾಡ್ಬೇಕಾದ್ರೆ ಮತ್ತೆ ಗಲೀಜಾಗುತ್ತೆ, ಆದ್ರಿಂದ ಸಿಂಪಲ್ ಆಗಿ ಮಾಡ್ಕೊಳ್ತಿದೀನಿ. ಏನೇ ಆದ್ರೂ ಸ್ಟವ್ ಕ್ಲೀನ್ ಆಗಿರ್ಬೇಕಲ್ವಾ, ಆದ ಕಾರಣ ಅಡುಗೆ ಟಿಫನ್ ಏನೇ ಆಗ್ಲಿ ತಕ್ಷಣ ಸ್ಟವ್ ಕ್ಲೀನ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ ನಾನು. ನನಗೆ ಸ್ಟವ್ ಮಾತ್ರ ಯಾವಾಗೂ ನೀಟಾಗಿರ್ಬೇಕು. ಬ್ರೇಕ್ಫಾಸ್ಟ್ ಎಲ್ಲ ಮುಗಿದ್ಮೇಲೆ ಈ ರೀತಿ ಎಲ್ಲ ಸ್ಟವ್ ಎಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಆಲ್ಮೋಸ್ಟ್ ಎಲ್ಲ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬೇರೆ ಕೆಲಸ ಮಾಡೋಕೆ ಹೋಗ್ತೀನಿ. ಇವತ್ತು ಮನೆ ಕ್ಲೀನಿಂಗ್ ಎಲ್ಲ ಬೆಳಗ್ಗೆನೆ ಮುಗಿಸ್ಬಿಟ್ಟಿದ್ನಲ್ಲ, ಕಸ ಗುಡ್ಸೋದು ಮನೆ ಒರೆಸೋದು ಎಲ್ಲ ಮುಗ್ದೋಗಿತ್ತು. ಅಡುಗೆ ಮನೆ ಮಾತ್ರನೇ ಬಾಕಿ ಇತ್ತು. ಬೇರೆ ಟೈಮಲ್ಲೆಲ್ಲ ಮಕ್ಕಳು ಹೋದ್ಮೇಲೆ ಕಸ ಗುಡ್ಸೋದು ಎಲ್ಲ ಇರುತ್ತೆ, ಆದರೆ ಸೋಮವಾರ ಎಲ್ಲ ಬೆಳಗ್ಗೆನೆ ಬೇಗ ಮುಗ್ದೋಗ್ಬಿಟ್ಟಿದೆ. ಅಡುಗೆ ಮನೆ ಮಾತ್ರ ಕ್ಲೀನ್ ಮಾಡಬೇಕು. ಈ ರೀತಿ ಚಪಾತಿ ಎಲ್ಲ ಒಸ್ದಿದ್ನಲ್ಲ, ಆದ್ರಿಂದ ಕೌಂಟರ್ ಟಾಪ್ಗೆ ಸ್ವಲ್ಪ ಸೋಪ್ ಹಾಕ್ಬಿಟ್ಟು ನೀಟಾಗೆಲ್ಲ ಕ್ಲೀನ್ ಮಾಡ್ಕೊಳ್ತೀನಿ. ಈ ರೀತಿ ಬ್ರೇಕ್ಫಾಸ್ಟ್ ಆಗಲಿ ಅಡುಗೆ ಆಗಲಿ ಏನೇ ಮಾಡಿದ್ರು ಕೌಂಟರ್ ಟಾಪ್ನೆಲ್ಲ ಕಂಪಲ್ಸರಿ ಸೋಪು ಏನನ್ನ ಹಾಕ್ಬಿಟ್ಟೆ ಕ್ಲೀನ್ ಮಾಡ್ಕೊಳ್ಳೋದು. ಯಾಕೆಂದ್ರೆ ನೆಕ್ಸ್ಟ್ ಚಪಾತಿ ಏನನ್ನ ಮಾಡ್ಬೇಕಾದ್ರೆ ಕೌಂಟರ್ ಟಾಪ್ ಮೇಲೆ ಮಾಡ್ಬಿಡ್ತೀನಿ ಒಂದೊಂದ್ಸರ್ತಿ. ಆದ ಕಾರಣ ಈ ರೀತಿ ಯಾವಾಗೂ ಕ್ಲೀನಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡ್ತೀನಿ.
ಈ ರೀತಿ ಚೆನ್ನಾಗಿ ಸೋಪೆಲ್ಲ ಹಾಕಿದಾದ್ಮೇಲೆ ನೀರೆಲ್ಲ ಕ್ಲೀನ್ ಮಾಡ್ಕೊಂಡು ಈ ರೀತಿ ಒಂದು ಬಟ್ಟೆಯಲ್ಲಿ ಚೆನ್ನಾಗಿ ಡ್ರೈ ಮಾಡಿ ಒರೆಸ್ಕೊಳ್ತೀನಿ. ನೋಡಿ, ಈಗ ಅಡುಗೆ ಮನೆಯೂ ಕೂಡ ಎಲ್ಲ ನೀಟಾಗಿ ಆಗೋಯ್ತು. ಈಗ ಒಂದ್ ಸ್ವಲ್ಪ ಸಮಾಧಾನ ಆಯ್ತು, ಮನೆ ಎಲ್ಲ ಕ್ಲೀನ್ ಆಯ್ತಲ್ಲ ಅಂತ. ಈಗ ಅಪ್ಪನ ಜೊತೆ ಕುತ್ಕೊಂಡು ಸೂಪರ್ ಚೆನ್ನಾಗಿ ಮಾತಾಡ್ಕೊಂಡು ಒಂದು ಗ್ಲಾಸ್ ಕಾಫಿ ಕುಡ್ಕೊಂಡು ಕೂತ್ಕೊಂಡಿದ್ವಿ. ಮಾತುಗಳನ್ನೆಲ್ಲ ಮುಗಿಸ್ಕೊಂಡು ಈಗ ಹೋಗಿ ಪಾತ್ರೆಗಳಿದಾವಲ್ಲ, ಆ ಪಾತ್ರೆಗಳನ್ನೆಲ್ಲ ತೊಳೆದು ಮತ್ತೆ ಒಂದು ಪಾತ್ರೆ ಎಲ್ಲ ಜೋಡಿಸ್ಬೇಕು. ಯಾಕೆಂದ್ರೆ ಬೆಳಗ್ಗೆ ಮಾಡಿಲ್ವಲ್ಲ ಕೆಲಸ, ಈಗ ಆ ಕೆಲಸ ಮಾಡ್ತಾ ಇದ್ದೀನಿ. ನೋಡಿ, ಇಷ್ಟು ಪಾತ್ರೆ ಎಲ್ಲ ಎತ್ತಿಡ್ಬೇಕು. ಅಷ್ಟು ಪಾತ್ರೆ ಆಲ್ರೆಡಿ ತೊಳೆದ್ಬಿಟ್ಟು ಹಾಕಿ ಬಂದಿದ್ದಾಯ್ತು ಅಲ್ಲಿ. ಈಗ ಇವನ್ನೆಲ್ಲ ಜೋಡಿಸ್ಕೊಂಡ್ರೆ ಮಧ್ಯಾಹ್ನಕ್ಕೆ ಪಾತ್ರೆಗಳೆಲ್ಲ ರೆಡಿ ಆಗಿರುತ್ತೆ. ಎಲ್ಲಿರೋ ಪಾತ್ರೆ ಅಲ್ಲಿಗೆ ಸೇರಿಸ್ಕೊಳ್ತೀನಿ, ಇಲ್ಲಾಂದ್ರೆ ಹಾಲು ಕಾಯಿಸ್ಲಿಕ್ಕೆ ಇವಕ್ಕೆಲ್ಲ ಕಷ್ಟ ಆಗುತ್ತೆ. ಪಾತ್ರೆಗಳಂತೂ ಕಂಪಲ್ಸರಿ ತೊಳೆಯೋದು ಎತ್ತಿಡೋದು ಇದೇ ಕೆಲಸ ಆಗೋಗುತ್ತೆ ದಿನ ಪೂರ್ತಿ. ಮತ್ತೆ ಮಧ್ಯಾಹ್ನ ಎಲ್ಲ ಅಡುಗೆ ಎಲ್ಲ ಮಾಡಿ ಮತ್ತೆ ಪಾತ್ರೆ ಆಗ್ತವೆ, ಅವನ್ನೆಲ್ಲ ಎತ್ತಿಡಬೇಕು. ಮೇಲೆ ಬಂದು ಇದು ಟೂ ಅಥವಾ ತ್ರೀ ಡೇಸ್ ಬಟ್ಟೆ ಅನ್ಸುತ್ತೆ, ಬಿಸಿಲೇ ಬರ್ತಾ ಇಲ್ವಲ್ಲ. ಭಾನುವಾರ ಸ್ವಲ್ಪ ಚೆನ್ನಾಗಿ ಬಿಸಿಲು ಬಂತು, ಆ ಟೈಮಲ್ಲೆಲ್ಲ ಒಣಗಿಸ್ಕೊಂಡು ಅಲ್ಲಿ ಇಟ್ಕೊಂಡಿದ್ದೆ, ಅವನ್ನೆಲ್ಲ ಮಡ್ಜಿ ಎತ್ತಿಟ್ಟಿದ್ದಾಯ್ತು. ಈಗ ಸೋಮವಾರದ ಬಟ್ಟೆ ಎಲ್ಲ ಮಿಷಿನ್ಗೆ ಹಾಕ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಬಿಸಿಲಿದೆ ಆದ ಕಾರಣ ಎಲ್ಲ ಚೆನ್ನಾಗಿ ಒಣಗುತ್ತೆ ಅಂತ ಇವತ್ತು ಹೊಕ್ಕೊಂಡ್ಬಿಡ್ತಾ ಇದ್ದೀನಿ. ಮಿಷಿನ್ಗೆಲ್ಲ ಹಾಕಿದ್ದಾಯ್ತು. ಹಾಕ್ಬಿಟ್ಟು ಮತ್ತೆ ಕೆಳಗಡೆ ಬಂದೆ. ಅಷ್ಟರೊಳಗಡೆ ಹನ್ನೆರಡುವರೆ ಏನೋ ಆಗಿತ್ತು. ಈಗ ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅಲ್ಲಿ ಸಾಂಬಾರಿಗೆ ಇಟ್ಟಿದ್ದೀನಿ ಕುಕ್ಕರಲ್ಲಿ. ಇಲ್ಲಿ ಪಾಯಸಕ್ಕೋಸ್ಕರ ಬೆಲ್ಲ ಕರಗಿಸ್ತಾ ಇದ್ದೀನಿ. ನಾನಿವತ್ತು ಶಾವಿಗೆ ಮತ್ತೆ ಸಬ್ಬಕ್ಕಿ ಯೂಸ್ ಮಾಡಿಕೊಂಡು ಪಾಯಸ ಮಾಡ್ತಾ ಇದ್ದೀನಿ. ಈ ರೀತಿ ಪಾಯಸ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಒಂದ್ಸರ್ತಿ ನೀವು ಕೂಡ ಟ್ರೈ ಮಾಡಿ. ಯಾಕೆಂದ್ರೆ ಪಾಯಸ ಅಂದ್ರೆ ನಾರ್ಮಲ್ ಆಗಿ ಸುಮ್ಮನೆ ಶಾವಿಗೆ ಹಾಲು ಎಲ್ಲ ಹಾಕ್ಬಿಟ್ಟು ಮಾಡ್ತಾರಲ್ಲ, ನಾನು ಆ ರೀತಿ ಮಾಡಲ್ಲ. ಇದಕ್ಕೆ ರುಬ್ಬಿಟ್ಟು ಹಾಕ್ತೀನಿ, ಆದ ಕಾರಣ ಟೇಸ್ಟ್ ತುಂಬಾನೇ ಚೆನ್ನಾಗಿರುತ್ತೆ. ನೀವು ತ್ರೀ ಡೇಸ್ ಇಟ್ಕೊಂಡು ತಿಂದ್ರೂ ಕೂಡ ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದ್ಸರ್ತಿ ಈ ರೀತಿನೂ ಕೂಡ ಟ್ರೈ ಮಾಡಿ. ನಾನಿಲ್ಲಿ ಲೈಲಾನ್ ಸಬ್ಬಕ್ಕಿ ಬರುತ್ತಲ್ಲ, ಅದನ್ನ ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ತೀನಿ. ಇದೆಲ್ಲ ಕೂಡ ಅವಲೋಗುತ್ತೆ ಚೆನ್ನಾಗಿ, ಅದಿವರೆಗೂ ಚೆನ್ನಾಗಿ ಹುರ್ಕೋಬೇಕು. ನೋಡಿ, ನಿಮ್ಗೆ ತೋರಿಸ್ತೀನಿ ಯಾವ ರೀತಿ ಇದ್ದಿದ್ದು ಯಾವ ರೀತಿ ಆಗುತ್ತೆ ಅಂತ. ಫುಲ್ಲು ಅವಲ್ ತರ ಆಗ್ಬಿಡುತ್ತೆ. ಅದಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ಇದನ್ನ ಒಂದ್ ಪಾತ್ರೆಗೆ ಹಾಕೊಳ್ತೀನಿ. ಪಾತ್ರೆಗೆ ಹಾಕೊಂಡು ಇದನ್ನ ಒಂದ್ ಎರಡ್ ನಿಮಿಷ ಬೇಯಿಸ್ಕೋಬೇಕು, ಅಥವಾ ಬಿಸಿನೀರ್ಗೆ ಹಾಕಿ ಒಂದ್ ಹತ್ತು ನಿಮಿಷ ಬಿಟ್ಟರು ಕೂಡ ಆಗುತ್ತೆ. ನಾನಿಲ್ಲಿ ತಣ್ಣೀರ್ಗೆ ಹಾಕಿ ಬೇಯಿಸ್ಕೊಳ್ತೀನಿ ಒಂದ್ ಎರಡ್ ನಿಮಿಷ, ಬೇಗ ಆಗೋಗುತ್ತೆ ಅಂತ. ಅದನ್ನೊಂದು ಪಾತ್ರೆಗೆ ಹಾಕಿಟ್ಟಿದ್ದೀನಿ ಸ್ಟವ್ ಮೇಲೆ. ಈಗ ಅದ್ರ ಜೊತೆಗೇನೆ ಶಾವಿಗೆನೂ ಕೂಡ ಹುರ್ಕೊಳ್ತಿದ್ದೀನಿ. ಶಾವಿಗೆನೂ ಅಷ್ಟೇ ಲೋ ಫ್ಲೇಮಲ್ಲೇ ಚೆನ್ನಾಗಿ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು. ನಾನು ಯಾವುದೇ ರೀತಿ ಎಣ್ಣೆ ತುಪ್ಪ ಏನೂ ಹಾಕಲ್ಲ, ಯಾಕೆಂದ್ರೆ ನೀರಲ್ಲಿ ಒಂದೆರಡು ನಿಮಿಷ ಬೇಯಿಸ್ಕೊಳ್ಳೋ ಕಾರಣ ಏನ್ ಬೇಕಾಗಿಲ್ಲ. ಡ್ರೈ ಆಗಿ ಬೇಯಿಸ್ಕೊಳ್ತೀನಿ. ನೋಡಿ, ಸಬ್ಬಕ್ಕಿ ಅದು ಆ ಪಾತ್ರೆಗೆ ಹಾಕಿದ್ದೀನಿ. ಅದ್ರ ಜೊತೆಗೇನೆ ಶಾವಿಗೆನೂ ಹಾಕಿ ಒಂದೆರಡರಿಂದ ಮೂರು ನಿಮಿಷ ಆ ನೀರು ಸ್ವಲ್ಪ ಇಂಬ್ರೋವರೆಗೂ ಬೇಯಿಸ್ಕೊಂಡ್ರೆ ಸಾಕು. ಅಥವಾ ತುಂಬಾ ನೀರು ಹಾಕ್ಬಿಟ್ಟು ಫಿಲ್ಟರ್ ಬೇಕಾದ್ರೆ ಮಾಡ್ಕೋಬಹುದು.
ಅದು ಸ್ವಲ್ಪ ಬೆಂದಿದೆ ಅಂದರೆ ಆ ಟೈಮಲ್ಲಿ ಇಳಿಸ್ಬಿಟ್ಟು ಸೈಡ್ಗೆ ಇಟ್ಕೊಳ್ತೀನಿ. ನೋಡಿ, ಇಷ್ಟು ಮಾತಾದರೆ ಸಾಕು. ಈಗ ಇದಕ್ಕೆ ಇದನ್ನ ಸ್ವಲ್ಪ ತಣ್ಣಗಾಕಿ ಸೈಡ್ಗೆ ಇಡ್ತೀನಿ. ನಾನಿಲ್ಲಿ ಬಜ್ಜಿ ಮಾಡೋಣ ಅಂತ ಕಡಲೆ ಹಿಟ್ಟನ್ನ ಜರಡಿ ಮಾಡ್ಕೊಳ್ತಿದ್ದೀನಿ. ಏನೋ ಅಕಸ್ಮಾತ್ ಇದ್ದತ್ತು ಅಂತ ನಾನು ಕಡಲೆಬೇಳೆನ ಆಡಿಸ್ಕೊಂಡಿರೋದು, ಅಂದ್ರೆ ಅತ್ತೆ ಆಡಿಸ್ಬಿಟ್ಟು ಕಳಿಸಿದರೆ. ಇದು ಯಾವುದೇ ರೀತಿ ಪಾಕೆಟ್ ಕಡಲೆ ಹಿಟ್ಟೇನಲ್ಲ, ಮನೆಯಲ್ಲೇ ಮಾಡಿರುವಂಥ ಕಡಲೆ ಹಿಟ್ಟು. ಒಂದ್ಸರ್ತಿ ಜರಡಿ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಜಾಸ್ತಿ ಇದೆ, ಬಜ್ಜಿಗೆ ಹಾಕೊಳ್ಳೋಣ ಅಂತ ಹಾಕೊಂಡಿದ್ದೀನಿ. ಸಣ್ಣ ಕಟ್ ಮಾಡಿ ಈ ರೀತಿ ಕೂಡ ಹಾಕೊಳ್ಳಿ, ಟೇಸ್ಟ್ ತುಂಬಾನೇ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಒಂದು ಸ್ಪೂನಷ್ಟು ಚಿಲ್ಲಿ ಪೌಡರ್ ಹಾಕಿದ್ದೀನಿ. ಸ್ವಲ್ಪ ಓಂಕಾಳು, ಅಂದ್ರೆ ಬಜ್ಜಿಗೆ ಹಾಕ್ತೀವಲ್ಲ ಅದು, ಹಾಗೆ ಒಂದು ಚಿಟಿಕೆ ಸೋಡಾ, ಹಾಗೆ ಸ್ವಲ್ಪ ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಇದನ್ನೆಲ್ಲ ಹಾಕಿ ಚೆನ್ನಾಗಿ ಒಂದ್ಸರ್ತಿ ಮಿಕ್ಸ್ ಮಾಡ್ಕೊಳ್ತೀನಿ. ಇದೆಲ್ಲಾನು ಕೂಡ ಹಿಟ್ಟಿಗೆ ಚೆನ್ನಾಗಿ ಮಿಕ್ಸ್ ಆಗಬೇಕು. ಅದಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ಮಿಕ್ಸ್ ಮಾಡ್ಕೋಬೇಕು. ಒಂದೇ ಸರ್ತಿ ನೀರು ಹಾಕ್ಬೇಡಿ ಬಜ್ಜಿ ಹಿಟ್ಟಿಗೆ. ಸ್ವಲ್ಪ ಸ್ವಲ್ಪನೇ ಹಾಕೊಂಡು ಚೆನ್ನಾಗಿ ಬಜ್ಜಿ ಹಿಟ್ಟನ್ನ ಕಲಸ್ಕೋಬೇಕು. ಒಂದ್ ಐದು ನಿಮಿಷ ಚೆನ್ನಾಗಿ ನಾದಿ ಕಲಸ್ಕೊಂಡ್ರೆ ಬಜ್ಜಿಗಳು ನೀವು ಯಾವ ರೀತಿ ಬೇಕಾದ್ರೂ ಮಾಡಿ ಚೆನ್ನಾಗಿ ಬರುತ್ತೆ. ನಾನಿಲ್ಲಿ ಯಾವುದೇ ರೀತಿ ಅಕ್ಕಿ ಹಿಟ್ಟು ಏನೂ ಹಾಕಿಲ್ಲ. ನನಗೆ ಬಜ್ಜಿ ಸ್ವಲ್ಪ ಸಾಫ್ಟ್ ಆಗಿ ಬರಬೇಕು, ಆದ್ರಿಂದ ಈ ರೀತಿ ಮಾಡ್ತೀನಿ. ಏನೋ ಸ್ವಲ್ಪ ಕ್ರಿಸ್ಪಿ ಆಗ್ಬೇಕು ಅಂದ್ರೆ ಸ್ವಲ್ಪ ಅಕ್ಕಿ ಹಿಟ್ಟಾಗ್ಲಿ ಕಾರ್ನ್ಫ್ಲೋರ್ ಆಗ್ಲಿ ಹಾಕೊಳ್ತೀನಿ, ಅದು ಚೆನ್ನಾಗಿ ಬರುತ್ತೆ ಕ್ರಿಸ್ಪಿಯಾಗಿ. ಇದು ಸ್ವಲ್ಪ ಸಾಫ್ಟ್ ಆಗಿರ್ಬೇಕು, ಯಾಕೆಂದ್ರೆ ನಾನ್ ಮಾಡ್ತಿರೋದು ಬಂದು ಹೀರೆಕಾಯಿ ಬಜ್ಜಿ ಹಾಗೆ ಈರುಳ್ಳಿ ಆಲೂಗಡ್ಡೆ ಇವು ಮೂರನ್ನ ಯೂಸ್ ಮಾಡ್ಕೊಂಡು ಮಾಡ್ತಾ ಇದೀನಿ. ಆದ್ರೆ ಸ್ವಲ್ಪ ಸಾಫ್ಟ್ ಆಗಿ ಬರ್ಲಿ ಅಂತ ಏನನ್ನು ಮಿಕ್ಸ್ ಮಾಡಿಲ್ಲ. ಇದನ್ನೆಲ್ಲ ಕಲಸ್ಬಿಟ್ಟು ಒಂದು ಬೌಲ್ಗೆ ಹಾಕಿ ಸೈಡ್ಗೆ ಇಟ್ಕೊಳ್ತೀನಿ. ಈಗ ಪಾಯಸಕ್ಕೆ ರುಬ್ಕೊಳ್ಳೋಕ್ಕೋಸ್ಕರ ನಾನಿಲ್ಲಿ ಬಾದಾಮಿ ಗೋಡಂಬಿ ಒಂದು ಇಡಿಯಷ್ಟು ಹಾಕೊಂಡಿದ್ದೀನಿ. ಹಾಗೆ ಗಸಗಸೆ ಒಂದು ಸ್ಪೂನಷ್ಟು, ದೊಡ್ಡ ಸ್ಪೂನಷ್ಟು ಹಾಕೊಂಡಿದ್ದೀನಿ. ಒಂದ್ ಎರಡರಿಂದ ಮೂರು ಸ್ಪೂನಷ್ಟು ಕಾಯಿ ತುರಿ, ಹಾಗೆ ಒಂದು ಸ್ಪೂನಷ್ಟು ಏಲಕ್ಕಿ ಪೌಡ್ರ್ ಹಾಕೊಳ್ತಿದ್ದೀನಿ. ಇಲ್ಲ ಎರಡರಿಂದ ಮೂರು ಏಲಕ್ಕಿ ಹಾಕೋಬಹುದು. ಹಾಗೆ ಒಂದು ಸ್ಪೂನು ಬಾದಾಮಿ ಪೌಡ್ರ್ ಬರುತ್ತಲ್ಲ ಅದನ್ನ ಹಾಕೊಂಡಿದ್ದೀನಿ. ಇದನ್ನೆಲ್ಲ ಹಾಕಿ ಸ್ವಲ್ಪ ಹಾಲು ಹಾಕೊಂಡಿದ್ದೀನಿ. ಹಾಲು ಹಾಕೊಂಡು ಚೆನ್ನಾಗಿ ರುಬ್ಕೋಬೇಕು. ಎಷ್ಟು ನುಣ್ಣಗಾದ್ರೆ ಅಷ್ಟು ನುಣ್ಣಗೆ ರುಬ್ಕೋಬೇಕು. ಹಾಗೆ ನಾನು ಯಾವುದೇ ರೀತಿ ಎಕ್ಸ್ಟ್ರಾ ನೀರೇನು ಸೇರಿಸಲ್ಲ. ಬೆಲ್ಲ ಕಾಯಿಸಿರೋ ನೀರು ಹಾಗೆ ರುಬ್ಕೊಂಡಿರೋ ಹಾಲು ಎಕ್ಸ್ಟ್ರಾ ಒಂದು ಕಾಲು ಲೀಟ್ರಷ್ಟು ಹಾಲು ಹಾಕ್ಕೊಳ್ತೀನಿ. ಹಾಗೆ ಬೆಲ್ಲನೂ ಕೂಡ ಫಿಲ್ಟರ್ ಮಾಡ್ಕೊಳ್ತೀನಿ. ನಾನಿಲ್ಲಿ ಯಾವುದೇ ರೀತಿ ತುಪ್ಪದ ಒಗ್ಗರಣೆ ಏನು ಕೊಡಲ್ಲ, ಯಾಕೆಂದ್ರೆ ಎಲ್ಲನೂ ರುಬ್ಬಕ್ಕೆ ಹಾಕ್ಬಿಡ್ತೀನಿ. ನನ್ನ ಮಕ್ಕಳಿಗೆ ಎಕ್ಸ್ಟ್ರಾ ಬಾದಾಮಿ ಗೋಡಂಬಿ ಎಲ್ಲ ಹಾಕಿದ್ರೆ ಇಷ್ಟ ಆಗಲ್ಲ, ಆದ್ರಿಂದ ಈ ರೀತಿ ರುಬ್ಬಿಟ್ಟು ಹಾಕ್ತೀನಿ. ಟೇಸ್ಟ್ ಕೂಡ ತುಂಬಾನೇ ಚೆನ್ನಾಗಿ ಬರುತ್ತೆ. ನೋಡಿ, ಈಗ ಇದಕ್ಕೆಲ್ಲಾನು ಮಿಕ್ಸ್ ಮಾಡ್ಕೊಳ್ತಿದ್ದೀನಿ ಶಾವಿಗೆ ಸಬ್ಬಕ್ಕಿಗೆ.
ಇದನ್ನೆಲ್ಲ ಚೆನ್ನಾಗಿ ಒಂದು ನಿಮಿಷ ಮಿಕ್ಸ್ ಮಾಡಿಬಿಟ್ಟು ಒಲೆ ಮೇಲೆ ಇಕ್ಕಿ ಒಂದೆರಡು ನಿಮಿಷ ಬಿಸಿ ಮಾಡ್ಕೊಂಡ್ರೆ ಪಾಯಸ ರೆಡಿ ಆಯಿತು. ಇದನ್ನ ತಣ್ಣಗೆ ಬೇಕು ಅಂದ್ರೆ ಫ್ರಿಜ್ಜಲ್ಲಿ ಇಟ್ಕೊಂಡು ತಿನ್ಬೋದು, ಅಥವಾ ಬಿಸಿ ಬಿಸಿದು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಒಂದ್ಸರ್ತಿ ಟ್ರೈ ಮಾಡಿ, ಪಾಯಸ ಅಂತೂ ತುಂಬಾನೇ ಚೆನ್ನಾಗಿ ಬಂದಿತ್ತು. ಈ ರೀತಿ ರುಬ್ ಮಾಡಿ ಒಂದ್ಸರ್ತಿ ಟ್ರೈ ಮಾಡಿ, ಅದನ್ನು ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಸ್ವೀಟ್ಗೆ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೆಲ್ಲ ಹಾಕೊಳ್ಳಿ, ಸಕ್ಕರೆನೂ ಹಾಕೋಬಹುದು. ಸ್ವಲ್ಪ ಹೆಲ್ತ್ಗೆ ಒಳ್ಳೇದು ಅಂತ ಬೆಲ್ಲ ಯೂಸ್ ಮಾಡ್ತೀನಿ ಅಷ್ಟೇ. ಈಗ ಈ ಪಾಯಸನ ಸೈಡ್ಗಿಟ್ಟು ಬಜ್ಜಿ ಮಾಡ್ಕೊಳ್ಳೋಣ. ಬಜ್ಜಿ ಮಾಡೋದಕ್ಕೂ ಮುಂಚೆ ನಾನಿಲ್ಲಿ ಹಪ್ಪಳ, ಸಂಡಿಗೆ ಇವನ್ನೆಲ್ಲ ಸ್ವಲ್ಪ ಮಾಡಿಟ್ಕೊಳ್ತಿದ್ದೀನಿ. ಇದು ಅಮ್ಮನೇ ಕಳಿಸಿರುವಂತ ಸಂಡಿಗೆಗಳು, ಅಕ್ಕಿ ಹಿಟ್ಟಲ್ಲೇ ಮಾಡಿರುವಂಥದ್ದು. ಹಾಗೆ ತುಂಬಾ ಚೆನ್ನಾಗಿ ಬರುತ್ತೆ ಇವು. ಇವನ್ನ ಸ್ವಲ್ಪ ಎಕ್ಸ್ಟ್ರಾನೇ ಮಾಡಿಟ್ಕೊಳ್ತೀನಿ, ಯಾಕೆಂದ್ರೆ ಮಕ್ಕಳು ಅವಾಗವಾಗ ಬಂದು ತಿನ್ಕೊಳ್ತಾರೆ. ಆದ್ರಿಂದ ಮಾಡಿದಾಗ ಸ್ವಲ್ಪ ಎಕ್ಸ್ಟ್ರಾ ಮಾಡಿಬಿಟ್ಟು ಇಟ್ಕೊಳ್ತೀನಿ. ಇವತ್ತು ಪಾಯಸ ಮಾಡಿರೋ ಕಾರಣ ಪಾಯಸದ ಜೊತೆ ತುಂಬಾ ಚೆನ್ನಾಗಿರುತ್ತೆ. ಆದ್ರಿಂದ ಈ ರೀತಿ ಸಂಡಿಗೆಯನ್ನು ಕೂಡ ಮಾಡಿ ಇಟ್ಕೊಳ್ತೀನಿ. ಹಾಗೆ ಇವತ್ತು ಪಾಯಸ ಬಂದು ಅಣ್ಣ ಬಂದಿದ್ರಲ್ಲ, ಅದಕ್ಕೋಸ್ಕರ ಮಾಡಿದ್ದೆ. ಹಾಗೆ ಸೋಮವಾರನು ಬೇರೆ ಅಲ್ವಾ, ಆದ್ರಿಂದ ಮಕ್ಕಳು ಕೂಡ ಬರೋಷ್ಟ್ರೊಳಗಡೆ ಎಲ್ಲಾನು ಮಾಡಿಟ್ರೆ ಮಕ್ಕಳು ತಿಂತಾರೆ ಅಂತ ಮಾಡಿದೀನಿ. ಹಾಗೆ ನಮ್ಮ ಡ್ಯಾಡಿಗೆ ಸ್ವೀಟ್ ಅಂದ್ರೆ ತುಂಬಾನೇ ಇಷ್ಟ. ಆದ ಕಾರಣ ಕಂಪಲ್ಸರಿ ಅಣ್ಣ ಬಂದ್ರೆ ಏನಾದರೂ ಸ್ವೀಟ್ ಮಾಡಲೇಬೇಕು. ಮನೆಯಲ್ಲಿ ಅಮ್ಮನೂ ಅಷ್ಟೇ, ವಾರ ಹದಿನೈದು ದಿನಕ್ಕೊಂದ್ಸರ್ತಿ ಕಂಪಲ್ಸರಿ ಸ್ವೀಟ್ ಅಂತೂ ರೆಸಿಪಿ ಇರಲೇಬೇಕು ಮನೆಯಲ್ಲಿ. ನೋಡಿ, ಈಗ ಬಜ್ಜಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಹೀರೆಕಾಯಿ ಬಜ್ಜಿ, ಹಾಗೆ ಈರುಳ್ಳಿ ಬಜ್ಜಿ, ಆಲೂಗಡ್ಡೆ ಬಜ್ಜಿ. ಆಲೂಗಡ್ಡೆ ಒಂದು ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣ ಕಟ್ ಮಾಡಿಕೊಂಡು ಸ್ವಲ್ಪ ಕೋಲ್ಡ್ ಕೋಲ್ಡ್ ವಾಟರಲ್ಲಿ ಹಾಕ್ಬಿಟ್ಟು ಇಟ್ಕೊಳ್ತೀನಿ ಸೈಡ್ಗೆ. ಆವಾಗ ಅದು ಸ್ವಲ್ಪ ಸ್ಟಿಫ್ ಆಗುತ್ತೆ, ಬಜ್ಜಿ ಹಾಕ್ಲಿಕ್ಕೆ ಚೆನ್ನಾಗಿರುತ್ತೆ. ನೋಡಿ, ಹೀರೆಕಾಯಿ ಎಳೆಯದಿತ್ತು, ಬಜ್ಜಿ ಕೂಡ ತುಂಬಾನೇ ಚೆನ್ನಾಗಿ ಬಂದಿತ್ತು. ಒಂದ್ಸರ್ತಿ ಈ ರೀತಿನೂ ಕೂಡ ಟ್ರೈ ಮಾಡಿ. ಕೊತ್ತಂಬರಿ ಸೊಪ್ಪು ಎಲ್ಲ ಹಾಕಿರೋದ್ರಿಂದ ಸ್ವಲ್ಪ ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ನಾನು ಸ್ವಲ್ಪನೇ ಸೋಡಾ ಹಾಕಿರೋದ್ರಿಂದ ತುಂಬಾ ಏನು ಎಣ್ಣೆ ಹಿಡಿಯಲ್ಲ, ಸಾಫ್ಟಾಗಿ ಕೂಡ ಬರುತ್ತೆ. ಚೆನ್ನಾಗಿತ್ತು, ಎಲ್ಲರಿಗೂ ಕೂಡ ಇಷ್ಟ ಆಯ್ತು. ಹಾಗೆ ಮಕ್ಕಳು ಬಂದಾದ್ಮೇಲೆ ಮಕ್ಳಿಗೂ ಕೂಡ ಮಾಡಿಕೊಟ್ಟೆ, ಅವರು ಕೂಡ ತಿಂದ್ರು. ನೋಡಿ, ಹೀರೆಕಾಯಿ ಬಜ್ಜಿ ಎಲ್ಲ ಹಾಕಿದಾಯ್ತು. ನೆಕ್ಸ್ಟ್ ಟೈಮ್ ಬಂದು ಈರುಳ್ಳಿದೊಂದ್ಸಲ ಹಾಕ್ತೀನಿ, ಹಾಗೆ ಆಲೂಗಡ್ಡೆನೂ ಒಂದ್ಸರ್ತಿ ಹಾಕ್ಕೊಳ್ತೀನಿ. ಇದೆಲ್ಲ ಹಾಕ್ಬಿಟ್ಟು ಅಪ್ಪಂಗೆ ಊಟಕ್ಕೆ ಕೊಟ್ಟೆ, ಅವ್ರಿಗೂ ಕೂಡ ಇಷ್ಟ ಆಯ್ತು. ಹಾಗೆ ಈ ರೀತಿ ಹಾಕ್ಬೇಕಾದ್ರೆ ಎಲ್ಲಾನು ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಹಾಕಿ, ಆಮೇಲೆ ಸ್ವಲ್ಪ ಮೀಡಿಯಂ ಫ್ಲೇಮ್ಗೆ ಇಟ್ಕೊಂಡ್ರೆ ಆಯ್ತು. ಹಾಗೆ ಎರಡು ಕಡೆ ಚೆನ್ನಾಗಿ ಗೋಲ್ಡ್ ಕಲರ್ ಬರಬೇಕು, ಅದಿವರೆಗೂ ಫ್ರೈ ಮಾಡ್ಕೋಬೇಕು. ಹೀರೆಕಾಯಿ ಬಜ್ಜಿ ಅಂದ್ರೆ ಹಸ್ಬೆಂಡ್ಗೆ ಇಷ್ಟ, ಆದ್ರಿಂದ ಈ ರೀತಿ ಬಜ್ಜಿ ಮಾಡಿದಾಗ ಕಂಪಲ್ಸರಿ ಹೀರೆಕಾಯಿ ಇದ್ರೆ ಹಸ್ಬೆಂಡ್ಗೋಸ್ಕರ ಮಾಡ್ಕೊಡ್ತೀನಿ. ಮಕ್ಳಿಗೆ ಈರುಳ್ಳಿ ಬಜ್ಜಿ ಅಂದ್ರೆ ಇಷ್ಟ, ಆದ ಕಾರಣ ಅವ್ರಿಗೂ ಅದು ಮಾಡ್ಕೊಡ್ತೀನಿ. ನನಗೆ ಯಾವ್ದು ಉಳಿದ್ರೆ ಅದು ತಿಂತೀನಿ, ಹಂಗೇನು ಬಜ್ಜಿಗಳೇನು ಇಷ್ಟಪಡ್ತೀನಲ್ಲ ನಾನು.
ಅಪ್ಪನೂ ಕೂಡ ಎಲ್ಲಾನು ತಿಂತಾರೆ, ಆದ ಕಾರಣ ಎಲ್ಲಾನು ಸ್ವಲ್ಪ ಸ್ವಲ್ಪ ಮಾಡ್ತೀನಿ. ನಂಗೊಂದು ಸ್ವಲ್ಪ ಮೆಣಸಿನ್ಕಾಯಿ ಬಜ್ಜಿ ಅಂದರೆ ಇಷ್ಟ. ಮನೆಯಲ್ಲಿ ಮೆಣಸಿನ್ಕಾಯಿ ಇರಲಿಲ್ಲ, ಆದ ಕಾರಣ ಈ ಬಜ್ಜಿಗಳು ಮಾಡಿದೆ. ಬಜ್ಜಿಗಳಂತೂ ತುಂಬ ಸಾಫ್ಟಾಗಿ ಚೆನ್ನಾಗಿ ಬಂದಿತ್ತು. ಎಲ್ಲರೂ ಕೂಡ ತುಂಬ ಇಷ್ಟಪಟ್ಟು ತಿಂದರು. ನೋಡಿ, ಈಗ ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ ಆಲ್ಮೋಸ್ಟ್ ಆಲು. ಈ ಟೈಮಲ್ಲಿ ತೆಕ್ಕೊಳ್ತೀನಿ. ಹೀರೆಕಾಯಿ ಬಜ್ಜಿ ತೆಗೆದಾದ್ಮೇಲೆ ಆಮೇಲೆ ಈರುಳ್ಳಿ ಬಜ್ಜಿ ಹಾಕ್ಕೊಳ್ತೀನಿ. ಅದಾದ್ಮೇಲೆ ಆಲೂಗಡ್ಡೆ ಬಜ್ಜಿ ಹಾಕ್ಕೊಳ್ತೀನಿ. ಇವತ್ತಂತೂ ಸ್ವಲ್ಪನೂ ಫ್ರೀನೇ ಸಿಗ್ಲಿಲ್ಲ ಟೈಮು. ಬಟ್ಟೆ ಒಗೆಯೋದು, ಬಟ್ಟೆ ಆರಾಕೋದು, ಮಧ್ಯದ ಟೈಮಲ್ಲಿ ಈ ಕೆಲಸಗಳನ್ನೆಲ್ಲ ಮಾಡ್ಕೊಳ್ತಿದ್ದೆ. ಇವತ್ತು ಸ್ವಲ್ಪ ಬಿಸಿ ಬಿಸಿ ಆಗೋಯ್ತು. ಆಮೇಲೆ ಮಕ್ಕಳು ಬಂದ್ಮೇಲೆ ಸ್ವಲ್ಪ ಫ್ರೀ ಆಯ್ತು. ಯಾಕೆಂದ್ರೆ ನೈಟ್ ಅಡುಗೆ ಎಲ್ಲ ಏನ್ ಮಾಡೋದ್ ಬೇಕಿರ್ಲಿಲ್ಲ, ಎಲ್ಲಾನು ಮಧ್ಯಾಹ್ನ ಮಾಡಿ ಇಟ್ಕೊಂಡಿದ್ನಲ್ಲ. ಅವರು ಕೂಡ ಬಂದು ಸ್ನಾಕ್ಸ್ ಎಲ್ಲ ತಿಂದ್ಬಿಟ್ಟಿದ್ರು. ಆದ ಕಾರಣ ಅವ್ರಿಗೂ ಕೂಡ ಏನು ಅತಿಯಾಗಿ ಬೇಕಾಗಿಲ್ಲ. ಸ್ವಲ್ಪ ರೈಸ್ ತಿನ್ಕೊಂಡ್ವಿ ಅಷ್ಟೇ ರಾತ್ರಿಗೆ. ಹಾಗೆ ನೋಡಿ, ಎಲ್ಲ ಮಾಡಿದ್ದಾದ್ಮೇಲೆ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ನಮ್ದು ಕೂಡ ಊಟ ಎಲ್ಲ ಮುಗ್ದಿತ್ತಲ್ಲ. ಈ ಟೈಮಲ್ಲಿ ಮೂರು ಗಂಟೆ ಅನ್ಸುತ್ತೆ. ಈ ಟೈಮಲ್ಲಿ ಟೀಗೆ ಇಟ್ಟಿದ್ದೀನಿ. ಅಪ್ಪ ಈಗ ಟೀ ಕುಡ್ದು ಹೊರಡ್ತಾರೆ, ಆದ ಕಾರಣ ಟೀಗೆ ಇಟ್ಟಿದ್ದೀನಿ. ನೋಡಿ, ಅಪ್ಪ ಈಗ ಹೊರಟ್ರು. ಅಪ್ಪನ್ನ ಕಳಿಸ್ಕೊಡಕ್ಕೆ ತುಂಬಾನೇ ಬೇಜಾರಾಗ್ತಿತ್ತು. ಅಪ್ಪ ಬರೋದೇ ಅಪರೂಪ. ಬಂದ್ರೆ ಬೆಳಗ್ಗೆ ಬಂದು ಸಂಜೆ ಹೊರಡ್ತಾ ಇರ್ತಾರೆ. ಅವರು ಸ್ವಲ್ಪ ಕೆಲ್ಸಕ್ಕೆ ಹೋಗ್ತಾರೆ, ಆದ್ರಿಂದ ಹೊರಡ್ತಾರೆ. ಅಪ್ಪ ಹೊರಟಾದ್ಮೇಲೆ ಮಕ್ಕಳು ಬಂದು ಸ್ನಾಕ್ಸ್ ಎಲ್ಲ ತಿನ್ಕೊಂಡ್ರು. ಇದು ಸಂಜೆ ಪೂಜೆ. ಸಂಜೆ ಆರು ಗಂಟೆಗೆ ದೀಪ ಅಂಟಿಸಿದೀನಿ. ಸಂಜೆ ಹೊತ್ತು ಮಾತ್ರ ಹೊಸ್ಲಿಗೆ ದೀಪ ಅಂಟಿಸ್ತೀನಿ, ಅಂದ್ರೆ ಸೋಮವಾರ ಮಾತ್ರ ಅಂಟಿಸ್ತೀನಿ. ಬೇರೆ ಟೈಮಲ್ಲೆಲ್ಲ ಕಾಮಾಕ್ಷಿ ದೀಪ ಅಂಟಿಸ್ತೀನಿ ಅಷ್ಟೇ. ಸೋಮವಾರ ದಿನ ಮಾತ್ರ ವಾರದ ದಿನ ಅಲ್ವಾ, ಆದ ಕಾರಣ ಹೊಸ್ಲಿಗೂ ಕೂಡ ದೀಪ ಅಂಟಿಸ್ತೀನಿ. ಅದು ಹೊಸ್ದಾಗ್ ತಗೊಂಡಿದ್ದೀನಿ ದೀಪಗಳು. ಯಾವಾಗೂ ಮಣ್ಣಿನ ದೀಪ ಅಂಟಿಸ್ತಾ ಇದ್ದೆ, ಈಗ ಹೊಸ್ದಾಗಿ ಆ ದೀಪ ತಗೊಂಡು ವಾರದ ದಿನ ಮಾತ್ರ ಅಂಟಿಸ್ತೀನಿ. ಹಾಗೆ ನನ್ನ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದ್ರೆ ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದು ನನ್ನ ಸೋಮವಾರದ ದಿನ ಹೇಗಿತ್ತು ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಕಂಪಲ್ಸರಿ ತಿಳಿಸಿ.